ನಿನ್ನೆ ಮೃತಪಟ್ಟ ರಿತಿಕ್ಷ ಮಗುವಿನ ಸ್ವಗೃಹ ಮದ್ದೂರು ತಾಲೂಕು ಗೊರವನಹಳ್ಳಿಗೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿಯವರು ಭೇಟಿ ಮಾಡಿ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ವೈಯಕ್ತಿಕ ಪರಿಹಾರ ನೀಡಿ ಸಾಂತ್ವನ ಹೇಳಿದರು.
ಅದಕ್ಕೆ ಇದು ಸ್ವಲ್ಪ ಡೇಂಜರಸ್. ನೀವು ಮಂಡ್ಯಕ್ಕೆ ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋಗಿ, ಇಮಿಡಿಯೇಟ್ ಆಗಿ ಹೋಗ್ಬೇಕು ನೀವು, ಇಮಿಡಿಯೇಟ್ ಆಗಿ ಕರ್ಕೊಂಡು ಹೋಗಿ ಅಂತ
ಸರ್ ಹೋಗ್ಲಿ ಸರ್, ಕರುಣೆ ಇಲ್ಲ ಸರ್, ಹೋಗ್ಲಿ. ತಲೆ ಏಟಾಗೈತೆ ಅಂದಮೇಲೆ, ಬ್ಯಾಂಡೇಜ್ ಹಾಕಿದ್ದಾರೆ ಅಂದಮೇಲೆ ಎಲ್ಲಿ ಹಾಸ್ಪಿಟ್ಲಿಗೆ ತಾನೇ ಹೋಗ್ತಾರೆ, ಇನ್ನೆಲ್ಲಿಗೆ ಸರ್ ಹೋಗ್ತಾರೆ?
ತಲೆ ಏಟಾಗಿದೆ ಅಂತ ಒಂದು ಕರ್ಣೆ ಹೊಡ್ದಿರಲ್ಲ. ಅದು ಅವರು ಇನ್ನೂ ಸ್ವಲ್ಪ ಯಾವ
ಹೋಗ್ಲಿ, ಗಾಡಿಯಲ್ಲಿ ಹಿಡಿಯೋಂಥ ಅಗತ್ಯ ಏನಿದೆ ಸರ್, ಹೋಗ್ಲಿ.
ಅದು ನಮ್ಗಾದ ಅನ್ಯಾಯ ಯಾರಿಗೂ ಆಗೋದು ಬೇಡ ಸರ್. ಈ ಅನ್ಯಾಯವ ತಡೀರಿ ಸರ್. ಇನ್ನೇನು ನಾವು ಕೇಳೋದಿಲ್ಲ ನಿಮ್ಮನ್ನ. ಈ ಅನ್ಯಾಯ ನಮ್ಗಾದಂಗೆ ಅನ್ಯಾಯವೇ ಇನ್ಯಾವ ಮಕ್ಳಿಗೂ ಆಗೋದು ಬೇಡ, ಯಾವ ತಂದೆ ತಾಯಿಗೂ ಆಗೋದು ಬೇಡ. ನನ್ನ ಅಳಿಯ ನನ್ನ ಮಗಳು ನಾವು ತಿಂತಾರೆ ನೋಡಿದ್ರೆ ನಮ್ಮ ಕೈ ನೋಡೋಕೆ ಆಯ್ತಾ ಇಲ್ಲ. ನಾವೆಲ್ಲ ನಾವು ಅನುಭವಿಸ್ತಾ ಇರ್ತೀವಿ ಇವತ್ತು. ಅವ್ರು ಏನು ಹೇಳಿದ್ರು ಸರ್ ಗೊತ್ತಾ ಸರ್? ಅವ್ರು ಏನು ಹೇಳಿದ್ರು ಸರ್ ಗೊತ್ತಾ ಸರ್?
ಮುಕ್ಕಳೆ ಸರ್, ನನ್ಗೆ ಅಷ್ಟು ಇಷ್ಟ ಕೊಟ್ಟರು ಸರ್. ಅದಕ್ಕೆ ಬೇಡಿ ಸರ್.
ನನ್ನ ಮಗಳು ಖುಷಿನೇ ಸಾಕಾಗಿತ್ತು ಸರ್.
ನೀನೇ ಕೊಡುವೆ ಬಿಡಪ್ಪ, ಆಮೇಲೆ ಆಮೇಲೆ ಕೊಡು.
ನನ್ನ ಮಕ್ಳಿಗೆ ಏನಾರು ಒಂದು ಮುಕ್ಕಾಕಿದ್ರು ನಾನು ಮರಿಕೋ ಸರ್.
ಇಲ್ಲಮ್ಮ, ನಿನ್ನೆನೆ ಸಸ್ಪೆಂಡ್ ಮಾಡಿದ್ದೀವಿ.
ಅವ್ರು ನಿಜವಾಗ್ಲೂ ಮಾಡಿದ್ರ ಸರ್?
ಎನ್ಕ್ವೈರಿ ಮಾಡಿ.
ಅವ್ರು ನಿಜವಾಗ್ಲೂ ಸಸ್ಪೆಂಡ್ ಮಾಡಿದ್ರ ಸರ್?
ನಿನ್ನೆನೆ ಸಸ್ಪೆಂಡ್ ಆದ್ರಮ್ಮ.
ನಾವು ನಾವು ಕೇಳೋದೇನಂದ್ರೆ ಹಾಸ್ಪಿಟಲ್
ಆದ್ರೆ ಏನ್ ಪ್ರಯೋಜನ ಸರ್? ನನ್ನ ಮಗಳು ವಾಪಸ್ ಬರ್ತಾಳ ನನ್ನ ಹತ್ರಕ್ಕೆ?
ಸರ್, ಅದಕ್ಕೆ ಸರ್ ಚಕ್ರ ಹತ್ತಿದ್ರು ಸರ್, ನೋಡಿಲ್ಲ ಸರ್.
ನನ್ನ ಮಗಳು ವಾಪಸ್ ಬರ್ತಾಳ ಹುಡುಗ.
ಬಳಿಕ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಪೋಷಕರು ಹೇಳಿರುವುದು ನ್ಯಾಯಯುತವಾಗಿದೆ. ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿ ಮಾಡಬೇಕು. ಮುನ್ನೆಚ್ಚರಿಕೆಯಿಂದ ಮೂರು ಜನ ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಐಜಿ, ಎಸ್ಪಿ ಜೊತೆ ಮಾತನಾಡಿದ್ದೇನೆ, ತನಿಖೆ ಮಾಡಿಸಿ ಮುಂದಿನ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದೇನೆ ಎಂದು ತಿಳಿಸಿದರು. ಚಿಕ್ಕ ಹೆಣ್ಣು ಮಗು, ಪೋಷಕರ ಕಣ್ಣೀರು ಎಂತವರಿಗೂ ದುಃಖ ಬರುತ್ತೆ. ಕಣ್ಣ ಮುಂದೆ ಮಗು ಬದುಕಿಸಿಕೊಳ್ಳಲು ಆಗಿಲ್ಲ. ಇದರಲ್ಲಿ ಡಾಕ್ಟರ್ಗಳದು ತಪ್ಪು ಇದೆ. ಡಿಸಿ, ಸಿಇಒ, ಎಸ್ಪಿ ಜೊತೆ ಸಭೆ ಮಾಡಿ ಪೊಲೀಸರ ನಿರ್ಲಕ್ಷ್ಯತೆ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದರು. ಅವರಿಗೆ ದುಡ್ಡು ಮುಖ್ಯವಲ್ಲ, ಮಗು ಕಳೆದುಕೊಂಡ ಸಂಕಟದಲ್ಲಿದ್ದಾರೆ. ಸಿಎಂ ಪರಿಹಾರ ನಿಧಿ ಬರೆಯಲು ಹೇಳಿದ್ದೇನೆ. ವಿಶೇಷ ಪ್ರಕರಣ ಸಿಎಂ ಪರಿಹಾರ ನಿಧಿ ಕೊಡಿಸಲು ಭರವಸೆ ನೀಡಿದರು.
ಅವ್ರು ಹೇಳಿದ್ದೆಲ್ಲ ನ್ಯಾಯಯುತವಾಗಿದೆ.
ಏನೇ ಕಾನೂನಿನಲ್ಲಿ ಚೌಕಟ್ಟಿನಲ್ಲಿ ನಾವು ತನಿಖೆ ಮಾಡಿದ್ರೂ ಚೆಕ್ ಮಾಡಿದ್ರೂ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಮಾಡಬೇಕಾಗತ್ತೆ. ಈಗ ಮುನ್ನೆಚ್ಚರಿಕೆಯಿಂದ ಈಗ ಕೂಡಲೇ ಅವ್ರು ಮೂರು ಜನನ ಸಸ್ಪೆಂಡ್ ಮಾಡೈತೆ. I ಜಿಯವರು, ಎಸ್ ಪಿ ಅವರು ಇಬ್ಬರು ಮಾತನಾಡಿ, ನೆನ್ನೆ ನಾನು ರಾಯಚೂರಿನಲ್ಲಿ ಇದ್ದಿದ್ದರಿಂದ ಸೊ ನಿನ್ನೆನೇ ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ರವಿನೂ ಬೆಂಗಳೂರಲ್ಲಿದ್ದ, ಉದಯವರು ನೆನ್ನೆ ಇದ್ದರು, ಅವ್ರು ಬೆಂಗಳೂರಿನಲ್ಲಿದ್ದ. ಬೆಳಗ್ಗೆ ಮಾತನಾಡಿದೆ, ಇಲ್ಲಿ ಹೋಗ್ತಾ ಇದ್ದೆ. ನನಗೆ ಆ್ಯಕ್ಚುಲಿ ಮಂಡ್ಯ ಸ್ವರ್ಣಸಂದ್ರ ಅಂತ ಅನ್ಕೊಂಬಿಟ್ಟಿದ್ದೆ ನಾನು, ಆಮೇಲೆ ಗೊತ್ತಾಯಿತು ಮದ್ದೂರಿನ ಸೊ ಗೊರವನಹಳ್ಳಿ ಅಂತೇಳಿ. ಹಾಗಾಗಿ ಉದಯ್ಗೂ ಮಾತಾಡಿದೆ, ಉದಯ್ ಇವತ್ತು ಎಲ್ಲ ಹೊರಗಡೆ ಇದ್ದರು. ಹಾಗಾಗಿ ವಿಸಿಟ್ ಮಾಡಿದ್ದೀನಿ. I G ಹತ್ರ, ಪೊಲೀಸ್ ಆಫೀಸರ್ ಹತ್ರ ಎಲ್ಲ ಮಾತನಾಡಿದ್ದೀನಿ. ಈಗೇನು ಸಸ್ಪೆಂಡ್ ಆಗಿದೆ, ತನಿಖೆ ಮಾಡಿಸೋಣ, ಅದರಲ್ಲಿ ಏನು ತಪ್ಪಿತಸ್ಥರಿದ್ದಾರೆ ಅವ್ರ ಮುಂದಿನ ಏನು ಕ್ರಮ ತಗೊಳ್ಳೋಕ್ಕೆ ಅವಕಾಶ ಇದೆ ಅದನ್ನೆಲ್ಲನೂ ಮಾಡೋಣ ಅಂತ ಹೇಳಿದ್ದೀನಿ. ಅವ್ರಿಗೆ ಅರ್ಥ ಆಗುತ್ತೆ, ಮಗು ಚಿಕ್ಕ ಮಗು, ಮೂರು ವರ್ಷದ್ದು ಒಂದು ಹೆಣ್ಮಗು ಮನೆಯಲ್ಲಿ ಪಾಪ ಅವರು ತಂದೆಗೆ ಊಟ ಮಾಡಿಸುತ್ತೆ ಆ ಹುಡುಗಿ. ಅದೆಲ್ಲ ನೋಡಿದಾಗ ಎಂಥವ್ರಿಗೂ ಭಾಳ ತಡ್ಕೊಳಕ್ಕಾಗಲ್ಲ. ನಾವು ಹೇಳೋದು ಈಸಿ, ಬಟ್ ಯಾರು ಅನುಭವಿಸ್ತಾರೆ ಅವ್ರಿಗೆ ಅದ್ರ ಕಷ್ಟ ಗೊತ್ತಾಗುತ್ತೆ. ಸೊ ಇದು ಆಕಸ್ಮಿಕವಾಗಿ ಆದಾಗ ಒಂಥರ, ಇದೇನಾಗುತ್ತೆ ನಮ್ಮ ಕಣ್ಣು ಮುಂದೆಲೇ ಅವಕಾಶ ಇದ್ದು ನಾವು ಬದುಕಿಸ್ಕೊಳಕ್ಕಾಗಲಿವಲ್ಲ ಅನ್ನೋ ನೋವು ಅವ್ರಿಗಿದೆ. ಇಲ್ಲಿ ಡಾಕ್ಟ್ರುಗಳದ್ದು ತಪ್ಪಿದೆ. ಆಸ್ಪತ್ರೆಯಲ್ಲಿ ನಾನು ಲೋಕಾಯುಕ್ತರು ವಿಸಿಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಇವತ್ತು ಅವ್ರು ಯಾರನ್ನೂ ಡಿ ಸಿ ಸಿ ಒ ಅವ್ರನ್ನ ಕರೀಲಿಕ್ಕಾಗಲಿಲ್ಲ, ಲೋಕಾಯುಕ್ತರ ಜೊತೆ ಇರೋದ್ರಿಂದ. ಇನ್ನೊಂದು ವಾರದೊಳಗಡೆ ನಾನು ಮತ್ತೆ ಬಂದಾಗ ಮೀಟಿಂಗ್ ಮಾಡಿ ಪೊಲೀಸ್ನವರ ನಿರ್ಲಕ್ಷ್ಯತೆ ಏನಿದೆ ಅದ್ರ ಬಗ್ಗೆಯೂ ಸಹ ರಿಪೋರ್ಟ್ ಬರುತ್ತೆ, ಕೂಡಲೇ ಅದನ್ನು ಹೈಯರ್ ಆಫೀಸರ್ ಹತ್ರ ಮಾತಾಡೋಣ. ಸೊ ಡಾಕ್ಟ್ರುಗಳು ಸಹ ಯಾವುದೇ ಈ ಥರದ ಮಕ್ಕಳಿಗಿರ್ಬೋದು ದೊಡ್ಡವ್ರಿಗಿರ್ಬೋದು ಆಕಸ್ಮಿಕವಾಗಿ ಆದಾಗ ತಕ್ಷಣ ಆಂಬುಲೆನ್ಸ್ ಕಳಿಸ್ಬೇಕು. ಸೊ ನೀವು ಅರ್ಜೆಂಟ್ ಹೋಗಿ ಅನ್ನೋ ಬದಲು ಒಂದು ಆಂಬುಲೆನ್ಸ್ ಕಳಿಸಿದ್ರೆ ಈ ಪರಿಸ್ಥಿತಿ ಆಗ್ತಿರಲಿಲ್ಲ. ಇದನ್ನೆಲ್ಲ ನಾನು ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟಂಥ ಆರೋಗ್ಯ ಇಲಾಖೆ ಅಧಿಕಾರಿಗಳೆಲ್ಲ ಕರೆದು ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಟ್ಟು ಮುಂದೆ ಈ ಥರದ ಯಾವುದೇ ಅನಾಹುತ ಯಾವುದೇ ತಾಲೂಕಿನಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆಗದಂಗೆ ನೋಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಕ್ರಮ ತಗೊಳ್ಳೋದು. ಮತ್ತು ಈ ಇಶ್ಯೂನಲ್ಲಿ ತನಿಖೆ ರಿಪೋರ್ಟ್ ಬರಲಿ, ಏನು ತನಿಖೆ ರಿಪೋರ್ಟ್ ಬರುತ್ತೆ ಅದು ತಕ್ಷಣ ಕ್ರಮ ತಗೊಳ್ಳೋದಕ್ಕೆ ಮಾಡೋಣ. ಈಗ ನಾನು ರವಿ ಇಬ್ಬರೂ ನಮ್ಮ ಕೈಲಾದಷ್ಟು ಒಂದಷ್ಟು ಕೊಟ್ಟಿದ್ದೀವಿ. ಅವ್ರ ದುಡ್ಡು ಮುಖ್ಯ ಅಲ್ಲ, ಅವ್ರಿಗೇನು ದುಡ್ಡನ್ನು ನಮಗೆ ಅವಶ್ಯಕತೆ ಇದೆ ದುಡ್ಡು ಕೊಡಿ ಅನ್ನೋ ಥರ ಅಲ್ಲ. ನಾವು ಆರ್ಥಿಕವಾಗಿ ಕನಿಷ್ಠ ಪ್ರಮಾಣದಲ್ಲಿ ಇದ್ದೀವಿ, ಬಟ್ ಅದು ನಮ್ಮ ಮಗು ಹೋಯ್ತಲ್ಲ ಅನ್ನೋ ಸಂಕಟ. ಮುಖ್ಯಮಂತ್ರಿ ನಿಧಿಗೆ ಪರಿಹಾರಕ್ಕೂ ಸಹ ನೆನ್ನೆ ಬರೀಲಿಕ್ಕೆ ಹೇಳಿದೆ, ಜಿಲ್ಲಾಧಿಕಾರಿಗಳು ಕಳಿಸಿದ್ದಾರೆ. ನಾನು ಸಿ ಎಮ್ ಆಫೀಸಲ್ಲೂ ಮಾತಾಡಿದ್ದೀನಿ, ಇವತ್ತು ನಾಳೆ ಮಾತನಾಡಿ ಅದನ್ನು ಸಹ ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸೊ ಅದನ್ನು ನೋಡೋಣ. ಅಲ್ಲಿ ಮುಖ್ಯಮಂತ್ರಿಯವರು ಈ ಥರದ ಕೇಸ್ನಲ್ಲಿ ಆಕಸ್ಮಿಕವಾಗಿ ಒಂದೊಂದು ಸರಿ ಏನಾಗುತ್ತೆ, ನಾವು ಇದು ನಿರಂತರವಾಗಿ ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಲ್ಲ. ಬಟ್ ಆಕಸ್ಮಿಕ ಒಂದೊಂದು ಆದಾಗ ಒಂದು ಮಾಡಬೇಕಾಗತ್ತೆ ವಿಶೇಷ ಪ್ರಕರಣ ಅಂತ, ಅದನ್ನು ಮಾಡಿಸೋಣ. ಎಷ್ಟು ಅಂತ ಮುಖ್ಯಮಂತ್ರಿಯವ್ರ ಹತ್ರ ಮಾತಾಡಿದ್ಮೇಲೆ ನಾನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ ಇದ್ದರು. ಮೂರು ದಿನಗಳ ಕಾಲ ಉಪಲೋಕಾಯುಕ್ತರ ಮಂಡ್ಯ ಜಿಲ್ಲಾ ಪ್ರವಾಸ ಹಿನ್ನೆಲೆ ನಿನ್ನೆಯಿಂದ ಮಂಡ್ಯ ಜಿಲ್ಲೆ ರೌಂಡ್ಸ್‌ನಲ್ಲಿರುವ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಮಂಡ್ಯ ಗ್ರಾಮಾಂತರ ಗ್ರಾಮ ಪಂಚಾಯಿತಿಗೆ ದಿಢೀರ್ ಭೇಟಿ ನೀಡಿದ್ದಾರೆ. ಈ ವೇಳೆ ಲೈಟ್ ವ್ಯವಸ್ಥೆ ಇಲ್ಲದಕ್ಕೆ ಉಪಲೋಕಾಯುಕ್ತ ಬಿ ವೀರಪ್ಪ ಗ್ರಾಮ ಪಂಚಾಯಿತಿ ಪಿಡಿಒ ಸುನಿಲ್ ಕುಮಾರ್ ಮೇಲೆ ಗರಂ ಆದರು.
ನಾಳೆ ನಾಳೆ ಎರಡು ನಿಮಿಷ ಆ ನೀರೆಲ್ಲಿ ಹೋಗುತ್ತೆ?
ಕಾಲುವೆ ಎಷ್ಟು ಕಾಲುವೆ ಇದೆ ಇಲ್ಲಿ?
ಸರ್, ಕೆಲವೊಂದು ಮಾತ್ರ ಅದು.
ಕಾಲುವೆ ಮೇನ್ ಕಾಲುವೆ ಇರೋದು ಒಂದೇ ತಾನೆ?
ಹೌದು ಸರ್.
ಹೋಗ್ಲಿ, ನಿಮ್ಗೆ ಇಂಗು ಗುಂಡಿ ಹೊಡಿಬೇಕು ಕಾನ್ಸೆಪ್ಟ್ ಗೊತ್ತಿದೆ ಗ್ರಾಮ ಪಂಚಾಯತ್ ಅವ್ರಿಗೆ? ಗೊತ್ತಿದ್ಯಾ? ಒಂದೊಂದು ಹಳ್ಳಿಯಲ್ಲೂ ಕೊಡ್ಬೇಕು ಗೊತ್ತಿದ್ಯಾ? ಗೊತ್ತಿದೆ ನಿಮ್ಗೆ?
ಹೌದು.
ಎಲ್ಲಿ ಮಾಡಿದ್ರೆ, ಎಷ್ಟು ಹಳ್ಳಿ ಮಾಡಿದ್ರೆ ಇಲ್ಲಿ ಇಲ್ಲಿ ಈಗ ನಿಮ್ಮಲ್ಲಿ ಆರು ಪಂಚಾಯತಿ ಬರುತ್ತಲ್ಲ, ಆರು ಹಳ್ಳಿ ಪಂಚಾಯತಿಗೆ ಎಷ್ಟು ಹಳ್ಳಿ ಹೊಡೆದಿದ್ರು ಇಂಗು ಗುಂಡಿ?
ಹಾಂ ಸರ್. ಸರ್, ಕಮ್ಯುನಿಟಿ ಯಾವುದು ಮಾಡಿಲ್ಲ ಸರ್, ಬರೀ ಇಂಡಿವಿಜುವಲ್ ಮಾಡಿದ್ದೀವಿ.
ನಾನು ಇಂಡಿವಿಜುವಲ್ ಕೇಳ್ತಾನೆ ಇಲ್ಲ ನಿಮ್ಗೆ, ಇಂಡಿವಿಜುವಲ್ ಅವ್ರು ಮಾಡ್ಕೊತಾರೆ ಬಿಡಿ. ಕಮ್ಯುನಿಟಿಯಲ್ಲಿ ಆರು ಹಳ್ಳಿಯಲ್ಲಿ ಒಂದು ಮಾಡಿಲ್ಲ.
ಇಲ್ಲ.
ಸೈನ್ ಹಾಕಕ್ಕೇನ್ರಿ ಗಂಟೆ ಗಂಟೆ ಆಗುತ್ತಾ? ಎರಡು ನಿಮಿಷ ಹಿಂಗೆ ಹಾಕೊಂಡು ಎರಡು ಸಾವಿರ ಸೈನ್ ಹಾಕ್ತೀನಿ ನಾನು ಡೈಲಿ. ಟೂ ತೌಸಂಡ್ ಇವಾಗ ಟೂರ್ ಬಂದು ಹೋದ್ರೆ ನನ್ನ ಟೇಬಲ್ ತುಂಬ ಮೂರು ಸಾವಿರ ಫೈನ್ ಇರ್ತವೆ. ಬೆಳಗ್ಗೆ ಸಾಯಂಕಾಲ ಕೂತ್ಕೊಂಡು ರಾತ್ರಿ ಒಂಬತ್ತು ಗಂಟೆ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀನಿ ನಾನು.
ಪಂಚಾಯತಿಯಲ್ಲಿಯೇ ಲೈಟ್ ಇಲ್ಲ, ನಾನೇ ದುಡ್ಡು ಕೊಡ್ತೀನಿ ಬಲ್ಬ್ ತರಿಸಿ ಎಂದು ಹೇಳಿ ಬಲ್ಬ್ ತಂದ ಬಳಿಕ ತನ್ನ ಪರ್ಸ್‌ನಿಂದಲೇ ಸಿಬ್ಬಂದಿಗೆ ನೂರು ರೂಪಾಯಿ ಹಣ ಕೊಟ್ಟು, ನನ್ನ ಸಂಬಳದಲ್ಲಿ ಹಣ ಕೊಡ್ತಿದ್ದೇನೆ, ಆಗಲಾದ್ರೂ ನಿಮಗೆ ಮಾನ ಮರ್ಯಾದೆ ಬರಲಿ ಎಂದು ಗರಮಾದ್ರು.
ಇದಕ್ಕೆ ಪಂಚಾಯತ್ ಆಫೀಸ್ಗೆ ಹಂಗಾದ್ರೆ ಮಾನವ ಮರ್ಯಾದೆ ಬರುತ್ತೆ ನೋಡೋಣ ಅಂತ. ತೊಂದರೆ ಇರಲಿ ಇರಲಿ ಪರವಾಗಿಲ್ಲ. ನಮ್ಮ ಜನ ಎಲ್ಲ ಮಂಡ್ಯ ಇಂಡಿಯಾ ಇಂಡಿಯಾ ನಂದಲ್ಲ, ನೂರು ರೂಪಾಯಿ ಖರ್ಚು ಮಾಡಿ ಏನಾಗುತ್ತೆ ನಮಗೆ? ಅವ್ರಿಗೆ ಕೊಡ ನಮ್ಮ
ಸರ್ ಇವಾಗ ಹಾಕ್ಬೇಕು.
ಹಾಕು. ಯಾರೋ ಹಾಕ್ಸವ್ರು ಹಿಂದೆ ಇದ ನಿಂಗೆ ಅಂದುತ್ತಾ?
ಹಾಂ,
ನಾನು ಹಾಕಲ್ಲ.
ಬೇಡ ಬೇಡ ಸರ್.
ಹುಷಾರು.
ಸ್ವಿಚ್ ಹಾಕ್ಬೇಕು.
ಸ್ವಿಚ್ ಹಾಕು, ಸ್ವಿಚ್ ಹಾಕ್ರಿ.
ಕೆಳಗಡೆ ಇರ್ಬೇಕಾ? ಟೂ ವೇ ಇರುತ್ತೆ ನೋಡಿ.
ಇಂದು ಎರಡನೇ ದಿನವೂ ಮುಂದುವರೆದು ಮಂಡ್ಯ ಮಿಮ್ಸ್ ಆಸ್ಪತ್ರೆಯ ವಿವಿಧ ವಿಭಾಗಗಳಿಗೆ ಭೇಟಿ ನೀಡಿ ರೋಗಿಗಳು, ರೋಗಿಗಳ ಸಂಬಂಧಿಕರು, ಹೋರಾಟಗಾರರ ಸಮಸ್ಯೆ ಆಲಿಸಿದರು. ಅವ್ಯವಸ್ಥೆ ಕಂಡು ಸಮಸ್ಯೆ ಆಲಿಸಿ ಮಿಮ್ಸ್ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು ಹಾಗೂ ಶೀಘ್ರ ಸಮಸ್ಯೆ ಅವ್ಯವಸ್ಥೆ ಪರಿಹರಿಸುವಂತೆ ಸೂಚನೆ ಸಹ ನೀಡಿದರು.
ಆಮೇಲೆ ಅಲ್ಲೊಂದು ಬೋರ್ಡ್ ಹಾಕಿ, ಒಳಗಡೆ ಟೆಸ್ಟ್ ಮಾಡ್ಬೇಕು, ಮೊಬೈಲ್ ಎತ್ಕೊಂಡ್ ಬರಬಾರ್ದು ಬೋರ್ಡ್ ಹಾಕಿ. ಇಲ್ಲ ಅವ್ರೇನೋ ಮಾಡ್ತಾ ಇದ್ರೆ ಮೊಬೈಲ್ ಎತ್ಕೊಂಡು ಇವ್ರು ಹೈ ಹಾ ಅಂತಾರೆ, ಮಾತಾಡಕ್ ಬಿಡ್ಬೇಡಿ ಒಳಗಡೆ. Don't allow mobile inside.
ಅರ್ಧದಲ್ಲಿ ಇದೆಯಲ್ಲ, ಅಲ್ಲಿದೆ ಅಮ್ಮ. ಅಲ್ಲಿ ಒಳಗಡೆ ಮಾಡಿದಾರಂತಲ್ಲ ಆಚೆ ಸಮುದಾಯ. ಬಟ್ ಇಲ್ಲಿ ಹೆಂಗಮ್ಮ ಬೆಡ್ ಹಾಕೋದು? ಚೇರ್ ಮಾಡ್ತಾರೆ, ಚೇರ್ ಹಾಕ್ಸಿದ್ರೆ ಡಾಕ್ಟ್ರೆ ಉದ್ದಕ್ಕೂ ಇಲ್ಲಿ ಈ ಕಾರ್ಯ ಕೂತ್ಕೊಳ್ಳೋಕೆ ಒಂದು ಲೈನ್ ಅಟ್ಲೀಸ್ಟ್ ಚೇರ್ ಹಾಕಿ ಕೂತ್ಕೊಂಡು ಅವ್ರು ಅಟ್ಲೀಸ್ಟ್ ಅಲ್ಲೇ ನಿದ್ದೆ ಮಾಡ್ತಾರೆ, ಕೂತ್ಕೊಂಡು ನಿದ್ದೆ ಮಾಡ್ತಾರೆ. Why don't put chairs ಅಪ್ಪ? ಈ ಲೈನಿಂದ ಹಿಂಗೆ ಒಂದು ಲೈನು ಈ ರೆಡಿಮೇಡ್ ಬರ್ತವೆ, ಇದು ಇಟ್ಬಿಟ್ರೆ ಫಿಕ್ಸ್ ಮಾಡಿಬಿಟ್ರೆ ಏನಾಗಲ್ಲ ಮಳೆಗಾಲಕ್ಕೆ, ಅಲ್ಲೇ ಕೂತ್ಕೊಳ್ತಾರೆ.
ಆ ಜಾಗ ಉಳಿಸ್ಬೇಕಾಗಲ್ಲ. ಇಲ್ಲಿ ಎಷ್ಟು ಜಾಗ ಅದೇ ಅಷ್ಟು ಜಾಗ ಆಗೋದು ಸರ್. ನಮ್ಮ ಸಂಘಟನೆಯಿಂದ ಹೋರಾಟ ಮಾಡಿ ಕೇಸಲ್ಲಿ ಹಾಕಿಸ್ಕೊಂಡಿದ್ದೀವಿ ಸರ್. ನಾವು ಸಾರ್ವಜನಿಕವಾಗಿ ಹಾಸ್ಪಿಟ್ಲ್ ಬೇಕು ಜಾಗ ಅಂತೇಳಿ. ಆದ್ರೆ ಆ ಜಾಗನ ಉಳಿಸ್ಕೊಳ್ಳೋಕೆ ಜಿಲ್ಲಾಡಳಿತ ಆಗಲಿ ಜಿಲ್ಲಾ ವಿಮ್ಸ್ ಆಗಲಿ ಇದುವರೆಗೂ ಪ್ರಯತ್ನ ಪಟ್ಟಿಲ್ಲ
ಯಾರು ಕೊಡ್ತಾರೆ ಮಾಡ್ತೀವಿ ಅಂತ ಡಾಕ್ಯುಮೆಂಟ್ ನೀವೇ ಕೊಟ್ಟರೆ ಕೋರ್ಟಲ್ಲಿ ಹೊಡೆದಾಕ್ತಾರೆ.
ಸರ್. ಎರಡ್ ಸಾವಿರದ ಎಂಟು.
ರಿಸರ್ವ್ ಮಾಡಿದ್ದು ಒಂದು ಕೋರ್ಟಲ್ಲಿ ಆಗೋವರೆಗೂ ಒದ್ದಾಟ ಆಗೋಗ್ತಾರೆ. ಓಡೋಗ್ಬಿಟ್ಟೆ ಗೊತ್ತಾ, ನಾಯಿ ಎಷ್ಟಾಗ್ಕೊಂಬತ್ತಾ, ಏಯ್ ಹಿಂಗೆ ಕಲ್ ಇಟ್ಕೊಂಡು ನಾಯಿಗೆ ಅದು ವಾಪಸ್ ಹೋಗುತ್ತೆ.
ಉಪಲೋಕಾಯುಕ್ತರಿಗೆ ಮಂಡ್ಯ ಡಿಸಿ, ಎಸ್ಪಿ, ಸಿಇಒ ಮತ್ತಿತರ ಅಧಿಕಾರಿಗಳ ಸಾಥ್ ನೀಡಿದ್ದರು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ರಾಜ್ಯಾದ್ಯಂತ ಪೌರಸೇವೆ ಬಂದ್ ಮಾಡಿ ಮಂಡ್ಯ ನಗರಸಭೆಯ ಕಚೇರಿಯ ಮುಖ್ಯದ್ವಾರಕ್ಕೆ ಬೀಗ ಹಾಕಿ ನೌಕರರು ಪ್ರತಿಭಟನೆ ನಡೆಸಿದರು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಪೌರ ನೌಕರ ಸಂಘಕ್ಕೆ ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಎಲ್ಲಿ ತನಕ ಹೋರಾಟ, ಆ ಎಲ್ಲಿ ತನಕ ಹೋರಾಟ, ಆ ಎಲ್ಲಿ?
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷ ಆರ್ ನಾಗರಾಜು ಮಾತನಾಡಿ, ರಾಜ್ಯದ ಎಲ್ಲಾ ಸ್ಥಳೀಯ ಸಂಸ್ಥೆಗಳ ಪೌರ ನೌಕರರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು, ಜ್ಯೋತಿ ಸಂಜೀವಿನಿ ಆರೋಗ್ಯ ಯೋಜನೆಯನ್ನ ಪೌರ ನೌಕರರಿಗೂ ವಿಸ್ತರಿಸಬೇಕು, ಎಲ್ಲಾ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು, ಕೆಜಿಐಡಿ ಯೋಜನೆ ಜಾರಿಗೆ ತರಬೇಕು ಹಾಗೂ ಚಾಲಕರು, ವಾಟರ್ಮ್ಯಾನ್, ಪೌರ ಕಾರ್ಮಿಕರನ್ನು ಖಾಯಂಗೊಳಿಸಿ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡಬೇಕು ಎಂದು ಆಗ್ರಹಿಸಿದರು.
ನಮ್ಮನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು, ಜ್ಯೋತಿ ಸಂಜೀವಿನಿ ಜಾರಿಗೆ ತರಬೇಕು, ನಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥ ಯು ಜಿ ಡಿ ನೌಕರನ್ನ ಡೈರೆಕ್ಟ್ ಆಗಿ ಪೇಮೆಂಟ್ ತರಬೇಕು, ವಾಹನ ಚಾಲಕರಿಗೆ ಡೈರೆಕ್ಟ್ ಪೇಮೆಂಟ್ ತರಬೇಕು, ಕಸದ ಜೊತೆ ಕೆಲಸ ಮಾಡ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರನ್ನು ಕೂಡ ಡೈರೆಕ್ಟ್ ಕಾಯಮಾತಿ ಮಾಡಬೇಕು. ಒಂದ್ಸತಿ ಕಾಯಮಾತಿ ಮಾಡಿ ನಾವು ತಿರುಗಿ ಕೇಳೋದಿಲ್ಲ ಅಂತ ನಾವು ನಲವತ್ತೈದು ದಿನಗಳ ಕಾಲ ಗಡುವು ಕೊಟ್ಟಿದ್ದೀವಿ ರಾಜ್ಯ ಸರ್ಕಾರಕ್ಕೆ.
ನಮ್ಮ ನಲವತ್ತೈದು ದಿನಗಳಲ್ಲಿ ರಾಜ್ಯ ಸರ್ಕಾರ ಮಾತುಕತೆ ಕರೆದು ನಮ್ಮ ಯಾವುದೇ ಬೇಡಿಕೆ ಸ್ಪಂದಿಸಲಿಲ್ಲ. ಹಾಗಾಗಿ ಈ ಒಂದು ಅನಿರ್ದಿಷ್ಟ ಅವಧಿ ಮುನ್ಸಿಪಾಲ್ಟಿನಲ್ಲಿ ಇರ್ತಕ್ಕಂಥ ಇವತ್ತು ಕಸ ವಿಲೇವಾರಿ ಮಾಡ್ಲಿಲ್ಲ ಅಂದ್ರೆ ಏನು ಸಮಸ್ಯೆ ಆಗುತ್ತೆ ಅಂತ ಜನಗಳಿಗೆ ಗೊತ್ತು. ಇವತ್ತು ಎಲ್ಲಂದ್ರೆ ಅಲ್ಲಿ ಕಸ ಚೆಲ್ಲಾಡ್ತಾ ಇದೆ, ಯುಜಿಡಿಗಳು ರೋಡ್ನಲ್ಲಿ ಹರಿತಾ ಇದ್ದಾವೆ. ನಾವು ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥ ಜನಕ್ಕೆ ಒಂದು ಸಂವಿಧಾನಬದ್ಧವಾದಂತ ಸರ್ಕಾರ ಒಂದು ಆದ್ಯ ಕರ್ತವ್ಯ, ನೀವು ನಮಗೆ ಆರೋಗ್ಯ ಕಾಪಾಡ್ತಕ್ಕಂಥದ್ದು. ಮನುಷ್ಯ ಹುಟ್ಟದಾಗ್ಲಿಂದನೂ ಸಾಯೋವರೆಗೂ ಸೇವೆ ಕೊಡ್ತಕ್ಕಂಥ ಯಾವ್ದಾದ್ರು ಇಲಾಖೆ ಇದ್ರೆ ಅದು ನಗರ ಸ್ಥಳೀಯ ಸಂಸ್ಥೆಗಳು. ಇದು ನೀವೆಲ್ಲ ಚೆನ್ನಾಗಿ ಜ್ಞಾಪನ ಇಟ್ಕೋಬೇಕು. ನಾವು ನಮ್ಮ ದುಡ್ಡಿನಲ್ಲಿ ನಾವು K G I D G P F ಕಟ್ತೀವಿ, ನಮ್ಮ ಸ್ವಂತ ದುಡ್ಡಿನಲ್ಲಿ, ಸರ್ಕಾರದಿಂದ ಕೇಳ್ತಾ ಇಲ್ಲ. ನಮ್ಮಲ್ಲಿರೋರ್ನೆಲ್ಲ ಕಾಯಮಾತಿ ಮಾಡೋದ್ರಿಂದ ಸರ್ಕಾರಕ್ಕೆ ಏನು ನಷ್ಟ ಆಗಲ್ಲ. ನೀವು ಸರ್ವಿಸ್ ಟ್ಯಾಕ್ಸ್ ಕೊಡ್ತೀರಿ, ಅವನ್ಯಾರು ಗುತ್ತಿಗೆದಾರನಿಗೆ ಬೇರೆ ದುಡ್ಡು ಕೊಡ್ತೀರಿ, ಅದೇ ದುಡ್ಡನ್ನ ನೇರವಾಗಿ ನಮಗೆ ಕೊಡಬೇಕು. ನಮ್ಮ ಬೇಡಿಕೆ ಕಂಪ್ಯೂಟರ್ ಆಪರೇಟರ್ಗಳು, ಡೇಟಾ ಎಂಟ್ರಿ ಆಪರೇಟರ್ಗಳು, ಏನ್ ಮುನ್ಸಿಪಾಲಿಟಿ ಕೆಲಸ ಮಾಡ್ತಾ ವಾಹನ ಚಾಲಕರು, ಯು ಜಿ ಡಿ ನೌಕರರು, ಆಮೇಲೆ ಸಕ್ಕಿಂಗ್ ಅಂಡ್ ಜೆಟ್ಟಿಂಗ್ ಮಿಷಿನ್ ನೌಕರರು, loaders, cleaners, S T P workers, ಇವ್ರನ್ನೆಲ್ಲ ಕೂಡ ಒಂದೇ ಸೂರಿನಡೆಗೆ ತಂದು ಕಾಯಮಾತಿ ಮಾಡಬೇಕು. ನೀವು ಮಾಡ್ಲಿಲ್ಲ ಅಂದ್ರೆ ನಾ ಈ ಹೋರಾಟವನ್ನ ಉಗ್ರವಾಗಿ ಮಾಡ್ತೇವೆ.
ಪ್ರತಿಭಟನೆಯಲ್ಲಿ ಶಾಖಾಧಿಕಾರಿ ಮಹದೇವು, ಜಿಲ್ಲಾಧ್ಯಕ್ಷ ಮುತಾಳಯ್ಯ, ಉಪಾಧ್ಯಕ್ಷ ಚಂದ್ರು, ಎಂಬಿ ನಾಗಣ್ಣಗೌಡ, ಮಾಹಿಗಮ್ಮ, ಪ್ರಕಾಶ್, ಶಬರಿ, ಜಯರಾಂ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮದ್ದೂರು ಪಟ್ಟಣದ ತಾಲೂಕು ಆಸ್ಪತ್ರೆ ಮುಂಭಾಗ ತಾಲೂಕು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪ್ರತಿಭಟನೆ ನಡೆಸಿ ವೈದ್ಯಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ನಿನ್ನೆ ಮಂಡ್ಯದಲ್ಲಿ ಸಾವಿಗೀಡಾದ ಗೊರವನಹಳ್ಳಿ ಗ್ರಾಮದ ಚಿಕ್ಕ ಹೆಣ್ಣು ಮಗುವಿನ ಸಾವಿಗೆ ಮದ್ದೂರು ಆಸ್ಪತ್ರೆಯ ವೈದ್ಯರೇ ಕಾರಣ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಮಳೆ ಬರ್ತೈತೆ ಅಂತ ಬಂದ್ರೆ ನೀವು ಯಾವಾಗ ಇಂಜೆಕ್ಷನ್ ಕೊಟ್ಟಿಲ್ವೋ ಅವರು ಅತ್ತಾಚೂರಲ್ಲಿ ಮಗು ಸಾವಾಯ್ತದೆ ಅಂತ ಮಂಡ್ಯಕ್ಕೆ ಹೋದ್ರು.
ಅದು ಮದ್ದೂರು ಡಾಕ್ಟರ್ ಮಾತಾಡ್ತಾರೆ, ಇದು ಹಳ್ಳಿ ಇದ್ದಳು
ಅದೇ ಫಸ್ಟ್ ಉದಾಹರಣೆ ಯಾರು? ನೀವು ಇಲ್ಲಿ ತಾಲೂಕು ಅಧಿಕಾರಿಗಳು, ನೀವು ಜಾಗದಲ್ಲೇ ಇರಲ್ಲ. ಹನ್ನೊಂದು ಗಂಟೆಗೆ ಬರ್ಬೇಕಾದ್ರೆ ಹನ್ನೆರಡು ಗಂಟೆಗೆ ಬರ್ತೀರಿ, ಹತ್ತು ಗಂಟೆಗೆ ಬರ್ಬೇಕಾದ್ರೆ ಮೂರು ಗಂಟೆಗೆ ಬರ್ತೀರಿ.
ಮೇಡಮ್ ಅವ್ರಿಗೆ ನಿಮ್ಮ ಇದುವರೆಗೆ ನಡೆದಿರೋ ಪ್ರಕ್ರಿಯೆ ಹೇಳ್ಬಿಡ್ತೀನಿ ಮೇಡಮ್. ಇದು ಇವತ್ತೇನು ನಾವು ಮಾಡ್ತಾವಿ ಆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಅಂತ ಏನು ನಾವು ಮಾಡ್ಕೊಂಡಿವಿ, ಅದು ಎಲ್ಲ ಕನ್ನಡ ಚಳವಳಿ, ರೈತ ಚಳವಳಿ, ದಲಿತ ಚಳವಳಿ, ಎಲ್ಲ ಚಳವಳಿಗಳ ಒಂದು ಕೂಟ ಇದು. ಕಳೆದ ನಾಲ್ಕು ವರ್ಷಗಳಿಂದ ನಾವು ಎಲ್ಲೇ ಈ ತರದ ಘಟನೆಗಳಾದ್ರೆ ಆ ಹಿಂದಿನ ಮಾದರಿಯಲ್ಲಿ ಧಿಕ್ಕಾರಕ್ಕೆ ಹೋಗೋದು, ಬ್ಯಾನರ್ ಹಿಡಿಯೋದು, ಮತ್ತೆ ಇನ್ನೊಂದು ಮಾಡೋದು ಆ ತರ ಇಲ್ಲ. ನಾವು ಅಲ್ಲೇ ಕುಲ್ಲ ಕುಲ್ಲ ಎದುರ ನಿಂತು ಅಲ್ಲೇ ಪ್ರಶ್ನೆಗಳು ಕೇಳೋದು, ಉತ್ತರ ತಗೊಳ್ಳೋದು, ಪರಿಸ್ಥಿತಿ ಸುಧಾರಿಸೋದು ಕಳೆದ ನಾಲ್ಕು ವರ್ಷದಿಂದ ನಾವು ಮಾಡ್ತಾ ಒಂದು ಮಾದರಿ ಪ್ರಯತ್ನ ಮಾಡ್ತಾವಿ.
ಬಳಿಕ ತಾಲೂಕಿನ ಎಲ್ಲಾ ಅಧಿಕಾರಿಗಳನ್ನು ಪ್ರತಿಭಟನಾ ಸ್ಥಳಕ್ಕೆ ಕರೆಸಿ ತಮ್ಮ ತಮ್ಮ ಇಲಾಖೆಗಳಲ್ಲಿ ಆಗಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ಅಧಿಕಾರಿಗಳಿಗೆ ಮನದಟ್ಟು ಮಾಡಿ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿಯ ಘಟನೆ ನಡೆದಂತೆ ಮುನ್ನೆಚ್ಚರಿಕೆ ವಹಿಸಿ ಬೀದಿ ನಾಯಿಗಳಿಗೆ ಸಂತಾನ ಹರಣ ಚಿಕಿತ್ಸೆ ಮಾಡುವ ಮೂಲಕ ನಾಯಿಗಳನ್ನು ನಿಯಂತ್ರಿಸಬೇಕು ಹಾಗೂ ತಾಲೂಕು ಆಸ್ಪತ್ರೆಯಲ್ಲಿ ಚುಚ್ಚುಮದ್ದುಗಳ ಲಭ್ಯತೆಗಳು ಸಕಾಲದಲ್ಲಿ ದೊರೆಯಬೇಕು ಎಂದು ಎಚ್ಚರಿಕೆ ನೀಡಿದರು.
ಮೆಡಿಕಲ್ ಆಫೀಸರ್ಸ್ಗೆ ಯಾವ ಕಾರಣಕ್ಕೂ ನೀನು ಎ ಪಿ ಬಿ ಕಾರ್ಡ್ ತಂದಿಲ್ಲ, ಮತ್ತೊಂದು ಬಿಲ್ ಕಟ್ಟಲ್ಲ ಅಂತ ಹೇಳಿದ್ರೆ ಸ ಅವ್ರು ಏನು ಆಡಳಿತ ವೈದ್ಯಾಧಿಕಾರಿ ಇದ್ದಾರೆ ಅವರ ಒಂದು ಪರಮಾಧಿಕಾರವನ್ನು ಬಳಸಿ ಅದನ್ನ ಉಚಿತ ಮಾಡಬೇಕು. ಅದನ್ನ ಹಿಂದೆ ಮಾಡಿದ್ದಾರೆ, ಮಾಡ್ಲಿಲ್ಲ ಅಂತ ಇವಾಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಕೇಸ್ ಬಂತು, ನಮ್ಮಲ್ಲಿ ಆಂಬುಲೆನ್ಸ್ ಇಲ್ಲ, ಒಂದು ಟ್ಯಾಕ್ಸಿನ ಮಾಡಿ ಕಳಿಸುವಂತಕ್ಕೂ ಕೂಡ ನಾವು ಅನುಮತಿ ಕೊಟ್ಟಿದ್ದೀವಿ, ಆ ಬಿಲ್ಲುಗಳನ್ನೆಲ್ಲ ಆನರ್ ಮಾಡಿದ್ದೀವಿ. ಸೊ ಅದು ಹಾಕಣ
ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ನಿನ್ನೆ ಯಾಕೆ ಮಾಡಿಲ್ಲ? ಮಗು ಸಾಬೇಕಾದ್ರೆ ನೀನೇ ಕಾರಣ. ಯಾಕೆ ಅವ್ರು ಮಾತಾಡ್ಲಿ ಆಮೇಲೆ.
ಮಾಡಿದ್ದಾರೆ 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 ಸರ್, ಮಾಡಿದ್ದಾರೆ
ಇವರು ಹಳ್ಳಿ ಕೇಳ್ಕೊ ತಡೀರೆ
ಮಾಡಿದ್ದಾರೆ ಮಾಡಿ. ಈಗ ಸಾರ್ವಜನಿಕ ಇಲ್ಲ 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 ರಿಜಿಸ್ಟ್ರಲ್ಲಿ ಬರ್ಕೊಳ್ತೀವಿ, ಇಂತಿಂತ ಡೇಟ್ ಅಲ್ಲಿ ನೀವು ಬರಬೇಕು, ಐದ್ ದಿನ ಡೇಟು ಕೂಡ ಬರಿತೀವಿ. ಅವ್ರು ಬರ್ಲಿಲ್ಲ ಅಂತ ಹೇಳಿದ್ರೆ ಫೋನ್ ಮಾಡಿ ಕರ್ಸು ಕೂಡ ಜವಾಬ್ದಾರಿನೂ ಕೂಡ ನಾವು ಮಾಡ್ತೀವಿ.
ಅಲ್ವಾ? ಇವಾಗ ಹೇಳ್ತಾ ಇದ್ರೆ ಆರ್ ತಿಂಗಳು ಅಲ್ಲಿ ಬಂದದೆ ಅಂತ. ಇರಿ ಇರಿ ಒಂದ್ ನಿಮಿಷ ನಮ್ ಮನವಿ. ನೀವು ಇವಾಗ ಸ್ಟೇಟ್ಮೆಂಟ್ ಕೊಡಿ ಅವ್ರಿಗೆ, ಮಾಧ್ಯಮದ ಮೂಲಕ ಕೊಡಿ. ಯಾವ
ಏನು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ಆರೋಗ್ಯ ರಕ್ಷಾ ಸಮಿತಿ ಸಭೆಗಳಲ್ಲಿ ಕುಂದು ಕೊರತೆಗಳನ್ನು ಕೂಡ ಆಲಿಸಿದೀವಿ, ನಾನು ನಾವು ಕೂಡ ಭಾಗವಹಿಸಿದೀವಿ. ಸೊ ಅಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆಯ ಏನು ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಇನ್ನಿತರ ಎಲ್ಲಾ ಗ್ರಾಮ ಗ್ರಾಮದ ಮುಖಂಡರುಗಳು ಏನು ಅದು ಸಮಿತಿ ಸದಸ್ಯರಿದ್ದಾರೆ, ಅವ್ರಿಗೆಲ್ಲ ಗಮನಕ್ಕೆ ಈಗ ಆಗುವಂತ ಎಲ್ಲಾ ಬೆಳವಣಿಗೆಗಳನ್ನ ನಾವು ತಿಳಿಸ್ತಾ ಬರ್ತಾ ಇದೀವಿ. ಆ ತರದ್ದು ಇಲ್ಲ, ಏನಿದೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಇವತ್ತು ನಾವು ಮಗುನ್ ಕಳ್ಕೊಂಡಿದ್ದೀವಿ. ಸೊ ನಾವು ಇವತ್ತು ಏನು ಕೂಡ ನಾವು ಮಾತಾಡೋ ಸ್ಥಿತಿನಲ್ಲಿಲ್ಲ.
ಇಲ್ಲ, ನಿಮ್ಮ ನಿಮ್ಮ ಮಗು ಆಗಿದ್ರೆ ನೀವು ಮಾತಾಡೋರಿ, ನಿಮ್ಮ ಮಗು ಕಳ್ಕಲಿಲ್ಲ, ನಮ್ ರೈತರ ಮಕ್ಳು ಕಳ್ಕೊಂಡಿರೋದು.
ಇಲ್ಲ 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 ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ಆ ಥರ ಹೇಳ್ಬೇಡಿ, ಆ ಥರ ಹೇಳ್.
ಈ ವೇಳೆ ಪ್ರತಿಭಟನೆಗಾರರಾದ ನ ಲೀ ಕೃಷ್ಣ, ಚನ್ನಸಂದ್ರ ಲಕ್ಷ್ಮಣ್, ವೈದ್ಯಾಧಿಕಾರಿ ರವೀಂದ್ರಗೌಡ, ಬಾಲಕೃಷ್ಣ, ತಹಸೀಲ್ದಾರ್ ಸ್ಮಿತಾ, ಇ ಒ ರಾಮಲಿಂಗಯ್ಯ, ಪಶು ವೈದ್ಯಾಧಿಕಾರಿ ಗೋವಿಂದ್ ಸೇರಿದಂತೆ ಇತರರು ಹಾಜರಿದ್ದರು.